ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಾಮರಾಜನಗರ ತಾಲೂಕಿನ ಇರಸವಾಡಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಗಂಗಾವಾಡಿಯ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಜಿಬಿ ವಸಂತಕುಮಾರ್ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ವಸಂತಕುಮಾರ್ ಮಾತನಾಡಿ, ನನ್ನ ಗೆಲುವಿಗೆ ಕಾರಣಕರ್ತರಾದ ಸದಸ್ಯರುಗಳಿಗೆ, ಸ್ನೇಹಿತರಿಗೆ ಹಾಗೂ ಮುಖಂಡರುಗಳಿಗೆ ಧನ್ಯವಾದಗಳನ್ನು ತಿಳಿಸಿ, ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗ್ರಾಮಗಳಿಗೆ ಹಾಗೂ ಸಾರ್ವಜನಿಕರಿಗೆ ಪ್ರಾಮಾಣಿಕರಾಗಿ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು. ನಂತರ ಎಲ್ಲರಿಗೂ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಈರಸವಾಡಿ ಆರ್ ಅಶೋಕ್ ಕುಮಾರ್, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷರು ಯರಗಂಬಳ್ಳಿ ಮಲ್ಲು, ವೈಕೆ ಮೋಳೆ ನಂಜುಂಡಸ್ವಾಮಿ, ಸದಸ್ಯರು ಸುರೇಶ್, ಕಾಳೇಗೌಡ, ಕಮಲಾಕ್ಷಿ, ಮಹದೇವ್, ರವಿ, ಚಿಕ್ಕತಾಯಮ್ಮ, ನಾಗರಾಜು ಹಾಗೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಸೇರಿದ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸ್ತೇನೆ.
ಏನು ರೈತರು ಏನು ಒಳ್ಳೇದು ಮಾಡ್ತೀರಾ?
ನೀರಿನ ಸಮಸ್ಯೆ ಮತ್ತು ಲೈಟಿನ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು ಮತ್ತು ಸ್ವಚ್ಛತೆ ಆಗಿರ್ಬೋದು, ಈ ಸಮಸ್ಯೆಗಳಲ್ಲಿ ನಾನು ಮುಂದೆ ಆದ್ಯತೆ ಕೊಟ್ಟು ನಾನು
ಹೆಚ್ಚಿನ ಆದ್ಯತೆ
ಸೆಲೆಕ್ಟ್ ಸಾಕು ಬಿಡಿ. ಹಾಗೆ ಹಾಗೆ.
ನಮ್ಮ ಸದಸ್ಯರೊಬ್ಬರು ಮಾತಾಡ್ತಾರೆ.
ಏ ನೆಂಗಡ ರಾಮಚಂದ್ರ.
ರಾಮಚಂದ್ರ.
ಮಹಾದೇವ ಬತ್ತನ ತಡಿ.
ಯಾಕೆ ಸಾಕಿರ್ಬೇಕಲ್ಲ, ಒಂದಕ್ಕೂ ಬಿಡ್ದಿ.
ಎಲ್ಲರಿಗೂ ನಮಸ್ಕಾರ. ನಾನು ಇರ್ಸೋಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಇವತ್ತು 24/2/2025ರಂದು ನಾನು ಸ್ವೀಕರಿಸಿದ್ದೇನೆ.
ಹಾಗಾಗಿ ನಾನು ಜನರಿಗೋಸ್ಕರ ನಾನು ಪ್ರಾಮಾಣಿಕವಾಗಿ ಒಂದು ಲೈಟ್ ಆಗ್ಬೋದು, ಒಂದು ಸ್ವಚ್ಛತೆ ಆಗಿರ್ಬೋದು, ಶಾಲೆ ಕಾಲೇಜುಗಳಾಗಿರ್ಬೋದು ಮತ್ತು ಅಂಗನವಾಡಿ ಆಗಿರ್ಬೋದು ಮತ್ತು ಎಲ್ಲ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ನಾನು ಇರಸವಾಡಿ ಗ್ರಾಮ ಪಂಚಾಯತಿ ವತಿಯಿಂದ ಅಧ್ಯಕ್ಷನಾಗಿ ನಾನು ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತೇನೆ. ಹಾಗೂ ನನ್ನ ಜೊತೆಯಲ್ಲಿ ಸಹಪಾಠಿಗಳಾದಂಥ ನನ್ನ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅವರು ನನ್ನ ಸಹಮತವಾಗಿ 10 ಜನರು ನನಗೆ ಸಹಕರಿಸಿ, ನಮ್ಮ ಜೊತೆಯಲ್ಲಿದ್ದ 10 ಜನರು ನನಗೆ ಸಹಕಾರವಾಗಿ ಒಂದು ಜನನೂ ಬೇರೆ ಕಡೆ ಹೋಗದ ರೀತಿಯಲ್ಲಿ ನನಗೆ ಸಹಕರಿಸಿದ್ದಾರೆ. ಹಾಗೆ ನನ್ನ ಜೊತೆಯಾಗಿ ಕೆಲವು ನನ್ನ ಹಿರಿಯರು, ಆಮೇಲೆ ನನ್ನ ಪಕ್ಷದ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಹಿರಿಕರು ಮತ್ತು ಸುಮಾರು ನನ್ನ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ಜೊತೆಗೆ ಇರಸವಾಡಿ ಗ್ರಾಮ ಪಂಚಾಯಿತಿ ಹಾಗೂ ಸುತ್ತೂರು ಗ್ರಾಮ ಪಂಚಾಯಿತಿ ಹಾಗೂ ಗಂಗೋಡಿ, ಸಾರಿ, ಇರಸವಾಡಿ ಮತ್ತು ಗಂಗೋಡಿ ಮತ್ತು ಸುತ್ತೂರು ಗಂಗೋಡಿ ಗ್ರಾಮದ ಎಲ್ಲರ ಜನರಿಗೂ ನನ್ನ ತುಂಬು ಹೃದಯದ ಅಭಿನಂದನೆಗಳು. ಅವರು ನನ್ನ ಗಂಗೋಡಿ ಗ್ರಾಮದವರು ಯುನಾನಿಮಸ್ನಿಂದ ಗೆಲ್ಲಿಸಿ ನನ್ನ ಈ ಸ್ಥಾನಕ್ಕೆ, ನನ್ನ ಅಧ್ಯಕ್ಷ ಸ್ಥಾನಕ್ಕೆ ಏರಿಸಿದ್ದಾರೆ. ನಾನು ಮೊದಲನೇದಾಗಿ ಗಂಗೋಡಿ ಗ್ರಾಮಕ್ಕೆ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸಕ್ಕೆ ಇಷ್ಟಪಡುತ್ತೇನೆ. ಏಕೆಂದರೆ ಅವರು ನನ್ನ ಇವತ್ತು ಅವಿಶ್ವಾಸ ನಿರ್ಣಯನ ನನ್ನ ಗೆಲ್ಲಿಸಿ ತಂದಿದ್ದರಿಂದ ನಾನು ನನ್ನ ಸದಸ್ಯರ ಮುಖಾಂತರ ನಾನು ಸಹ ಅಧ್ಯಕ್ಷರಾಗಿದ್ದೇನೆ. ಅದಕ್ಕೆ ನಾನು ಎಷ್ಟೇ ಅಭಿನಂದನೆ ಹೇಳಿದರೂ ನಾನು ಸಾಲದು. ನನ್ನ ಗ್ರಾಮದಿಂದ ಮತ್ತು ನನ್ನ ಇರಸವಾಡಿ ಗ್ರಾಮ ಹಾಗೂ ಸುತ್ತೂರು ಗ್ರಾಮಕ್ಕೆ ನಾನು ತುಂಬ ಹೃದಯದ ಅಭಿನಂದನೆ ಹೇಳಕ್ಕೆ ನಾನು ಬಯಸ್ತೇನೆ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ 9980581159.